Halli Power reality ಶೋನಿಂದ ಅರ್ಧಕ್ಕೆ ಹೊರಬಂದ ash melo Skyler ಅವರೀಗ ಬಿಗ್ಬಾಸ್ ಸೀಸನ್ 12ಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಹೌದು, Halli Power ರಿಯಾಲಿಟಿ ಶೋಗೆ ಎಂಟ್ರಿ ಕೊಟ್ಟಿದ್ದ ರೀಲ್ಸ್ ರಾಣಿ ಎಂದೇ ಖ್ಯಾತಿ ಗಳಿಸಿರುವ ash melo ಅವರು ಎರಡನೆಯ ವಾರಕ್ಕೆ ಈ ಶೋ ನನಗಲ್ಲ ಅಂತ ಹೇಳುವ ಮೂಲಕ Halli Power ರಿಯಾಲಿಟಿ ಶೋನಿಂದ ಅರ್ಧಕ್ಕೆ ಹೊರಬರುತ್ತಾರೆ. ಹೀಗೆ ಮಧ್ಯದಲ್ಲಿ Halli Power ರಿಯಾಲಿಟಿ ಶೋನಿಂದ ಆಚೆ ಬಂದ ash melo ಅವರು ಬಳಿಕ ಅಕುಲ್ ಬಾಲಾಜಿ ಹಾಗೂ Halli Power ರಿಯಾಲಿಟಿ ಶೋ ವಿರುದ್ಧ ಸಹ ಗಂಭೀರ ಆರೋಪವನ್ನು ಸಹ ಮಾಡುತ್ತಾರೆ. ಹೌದು, Halli Power ರಿಯಾಲಿಟಿ ಶೋನಿಂದ ಆಚೆ ಬಂದ ash melo Skyler ಅವರು ಕೆಲವು ಮಾಧ್ಯಮಗಳಿಗೆ ಇಂಟರ್ವ್ಯೂ ನೀಡಿದ್ದು, ಅದರಲ್ಲಿ ಅಕುಲ್ ಬಾಲಾಜಿ ಅವರು ಸ್ಪರ್ಧಿಗಳ ನಡುವೆ ಪಾರ್ಶಾಲಿಟಿ ಮಾಡ್ತಾರೆ, ಹಾಗೆ ಇದು 100% ಸ್ಕ್ರಿಪ್ಟೆಡ್ ಶೋ ಅಂತ ಸಹ ಹೇಳಿದ್ದಾರೆ. ಇನ್ನು ಈ ಶೋನಲ್ಲಿ ನಾವು ಮಾತಾಡಿರೋ ತುಂಬಾ ಮಾತುಗಳನ್ನ ಕಟ್ ಮಾಡಲಾಗಿದೆ, ಹಾಗೆ ಎಡಿಟ್ ಮಾಡಿ ತೋರಿಸಲಾಗಿದೆ ಅಂತ ಸಹ ಆರೋಪ ಮಾಡಿದ್ದಾರೆ. ಹಾಗೆ ನನ್ನನ್ನ ತುಂಬಾನೇ ನೆಗೆಟಿವ್ ಆಗಿ ತೋರಿಸಲಾಗ್ತಿತ್ತು, ಇದೇ ರೀಸನ್ ಇಂದಾಗಿ ನಾನು Halli Power ರಿಯಾಲಿಟಿ ಶೋನಿಂದ ಆಚೆ ಬಂದಿದ್ದೇನೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅವರಿಗೆ Biggboss ಬಗ್ಗೆ ಕೇಳಿದಾಗ ಹಳ್ಳಿ ಪವರ್ಗಿಂತ Biggboss ಬೆಟರ್, ಆದ್ರಿಂದ Biggboss ಇಂದ ash melo Skyler ಅವರಿಗೆ ಆಫರ್ ಬಂದ್ರೆ ಅವರು ಬಿಗ್ ಬಾಸ್ಗೆ ಸಹ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಹೌದು, ಬಿಗ್ ಬಾಸ್ಗೆ ಹೋಗುವ ಸಲುವಾಗಿ ash melo Skyler ಅವರು Halli Power ರಿಯಾಲಿಟಿ ಶೋನಿಂದ ಅರ್ಧಕ್ಕೆ ಹೊರಬಂದ್ರು ಅಂತ ಸಹ ಹೇಳಲಾಗ್ತಿದೆ. ಆದ್ರಿಂದ ಹಳ್ಳಿ ಪವರ್ನಿಂದ ಆಚೆ ಬಂದ ash melo Skyler ಅವರು ಬಿಗ್ಬಾಸ್ ಸೀಸನ್ 12ಕ್ಕೆ ಬರುವ ಎಲ್ಲ ಸಾಧ್ಯತೆ ಇದ್ದು, ಈ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಹಾಗೆ ash melo Skyler ಅವರು ಬಿಗ್ಬಾಸ್ ಸೀಸನ್ 12ಕ್ಕೆ ಬರಬೇಕಾ ಅಥವಾ ಬರಬಾರ್ದಾ ಅನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವೇ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.